ಹಾಯ್ ಗಾಯ್ಸ್ ನಾವು ಇವತ್ತು ಆದಿವಾಸಿ ಬುಡ ಕುಟುಂಬ ಜನ ಹತ್ರ ಹೋದೆವು ಅವರಲ್ಲಿ ತುಂಬ ಮಾತುಕತೆ ನಡೆಸಿದೆವು ಮುಂದೆ ಏನೇನೆಲ್ಲ ಮಾತಾಡಿದರೆ ನಾವು ಮುಂದೆ ತೋರಿಸಿಕೊಡ್ತೇವೆ ಅದಕ್ಕಿಂತ ಮುಂಚೆ ಎಲ್ಲರೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅವರಲ್ಲಿ ಮಾತಾಡುವ ಅವರ ಬೆ ಅವರ ಕಷ್ಟ ನೋವುಗಳ ಬಗ್ಗೆ ನಾವು ವಿವರಣೆಗಾಗಿ ಕೇಳುವ ತುಂಬ ಬೇಸರದ ಸಂಗತಿ ಹೇಳಿದರು ಎಲ್ಲ ಪಿಂಡ್ ಟು ಪಿಂಡ್ ಮಾಹಿತಿ ನಿಮಗೆ ಕೊಡ್ತೇನೆ ನೋಡುವಾಗ ತುಂಬ ಅವರನ್ನು ನೋಡುವಾಗ ಸ್ವಂತ ಕೂರಲಿಕ್ಕೆ ಮನೆ ಇಲ್ಲಂತೆ ಏನೋ ಈಗ ಒಂದು ಕೊಲೋ ಕೂರ್ತಾರಂತೆ ಅವರು ಗಂಡ ಸತ್ತಿದಾರಂತೆ ತುಂಬ ನೋವುಗಳನ್ನು ನಮ್ಮಲ್ಲಿ ಹೇಳಿದರು ಇವರ ಬಗ್ಗೆ ಇವರ ಬಗ್ಗೆ ನಮಗೆ ಮಾತಾಡುವ ಏನೆಲ್ಲ ನೋವು ಹೇಳ್ತಾರೆ ಅಂತೇಳಿ ಎಲ್ಲ ನೀವು ಕೇಳಿ ಅವರ ಬಗ್ಗೆ ಅಪಾರ ಗೌರವ ಇಡಿ ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಅಮ್ಮ ಈ ಕೆಲಸ ಮನ್ನಾರ್ ಪೋರ್ಸ್ ವರ್ಷದಿಂದ ಈ ಕೆಲಸ ಇವರು ಮಾಡ್ತಾ ಇದ್ದಾರೆ ಇದರಲ್ಲಿ ನೀವು ಎಂತಾದರೂ ಇದರಲ್ಲಿ ಫಾಲೌನ್ಟ ಈಗ ಸೇಲ್ ಉಂಟಾ ಜಾಸ್ತಿಯಾಗಿ ಸೇಲ್ ಇಜ್ಜಿ ಇವರಿಗೆ ಈಗ ಇದಂತಾಗಿದೆ ಅಂತ ಹೇಳಿದ್ರೆ ಈ business ಉಂಟಲ್ಲ ಇದು ಸೇಲ್ ಆಗ್ತಾ ಇಲ್ಲ ಹಾಗೆ ತುಂಬಾ ಬೇಸರದಲ್ಲಿ ಇದ್ದಾರೆ ಸೇಲ್ ಆಗೋದಿಲ್ಲ ಮತ್ತೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ನೀವು ನಾನು ಏಳು ಜನ ಇದ್ದಾರೆ ಇವರ ಮನೆಯಲ್ಲಿ ನಿಮ್ಮ ಯಜಮಾನ್ರು ಎಷ್ಟು ವರ್ಷ ಆಯ್ತು ಹತ್ತು ವರ್ಷವಾಯಿತು ಇವರಿಗೆ ಊರ್ಲಿಕ್ಕೆ ಒಂದು ಮನೆ ಇಲ್ಲಂತೆ ಇವರ ಕಷ್ಟಗಳನ್ನು ಇವರು ತೋಡಾಡಿಕೊಂಡಿದ್ದಾರೆ ಹೇಳಿಕೊಂಡಿದ್ದಾರೆ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ ಇವರು ಡೈಲಿ ಇಲ್ಲಿ ಒಂದು ಬೆತ್ತದ ಬುಟ್ಟಿಯನ್ನು ರೆಡಿ ಮಾಡ್ತಾ ಇದ್ದಾರೆ ಇದು ನಿಮಗೆ ಹೇಗೆ ಇದರಲ್ಲಿ ಎಂತಾದ್ರೆ ಹಾಕ್ಸದ ನಮಗೆ ದೂರ ದೂರ ಬಯಲ್ದೇ ಹೊತ್ತಕೊಂಡು ಹೋಗುತ್ತೆ ಇಲ್ಲಿ ಹಳ್ಳಿ ಕಡೆ ಹೊತ್ಕೊಂಡು ಹೋದ್ರೆ ಒಂದೊಂದು ಬುಟ್ಟಿ ಸೇಲ್ ಆಗ್ತದಂತೆ ನಿಮಗೆ ಯಾವ್ದಾದ್ರು ಕಳ ಉಂಟ ಅಲ್ಲದಾಯ್ತಾ ದೂರ ದೂರ ಕಾಡುಗಳ ಓಡು ಬಲ್ಲು ತಿಕ್ಕನ ಕಮ್ಮಿ ಬೆತ್ತ ಸಿಗುದಿಲ್ಲ ಅಂತ ಬೆತ್ತ ತುಂಬಾ ಬೆತ್ತ ತೆಗಿಲಿಕ್ಕೆ ಬಿಡುದಿಲ್ಲ ಅಂತ ಈಗ ಇವರಿಗೆ ಪ್ರೇಮ ನೀವ್ ಎಷ್ಟು ವರ್ಷ ಆಯ್ತು ಈ ಕೆಲಸ ಮಾಡುದು ಹತ್ತು ಹದಿನೈದು ವರ್ಷ ಹತ್ತು ಹದಿನೈದು ವರ್ಷ ನೀವು ಯಾವ ಯಾವ ಊರಿಂದ ನಿಮ್ಮ ಊರು Indonesia <tanko> ಪಂಜಾ 30 per minute. What would you say about this? Yes. When you look at theseитайfans trips, you should see how much developed you is. Yes. How is the adult? We are all wiele but to get where you start. So you have an adult to get bigger. You can come எஸ்டு பட்டி ரெடி மாத்தீர்த் எங்கே ஆய்த்த நான் இன்னும் குடுப்பா அப்படுப்பு மாத்திராலித்தாலே கலசித்தி பூட்டெல்லாம் லாலி பட்டி மாத்திரி குடுப்பு